ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಟೈಮು ಲೈವ್ ವಿಡಿಯೋ ಮಾಡಿದ್ದ TET ಆದಮೇಲೆ ಎಲ್ಲರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಬರೀ ಕಮೆಂಟ್ಸ್ ಓದಿನೇ ನಿಮ್ಮ ಜೊತೆನೇ ಮಾತಾಡ್ದಂಗೆ ಅನ್ನಿಸ್ತಿರ್ತೈತಿ. ತುಂಬಾ ಖುಷಿ ಆಯಿತು. ಭಾಳಷ್ಟು ಜನದ್ದು ಆಲ್ಮೋಸ್ಟ್ ಎಲ್ಲರೂ TET pass ಆಗಿರಿ. 100, 100 ಆ್ಯಂಡ್ ಪ್ಲಸ್ ಎಲ್ಲರದು TET score ಆಗೈತಿ. ತುಂಬಾ ಖುಷಿ ಆಯಿತು. ಒಂದಿಬ್ರದ್ದು ಮಾತ್ರ ಕೇಳಿ ಸ್ವಲ್ಪ ಬೇಜಾರಾಯಿತು. ಬಟ್ ಇನ್ನೊಂದು ಅವಕಾಶ ಐತಿ, ಅದನ್ನು ಕೂಡ ನೀವು ಮಿಸ್ ಮಾಡ್ಕೋಬೇಡ್ರಿ. CTETಯಲ್ಲಿ ನೀವು 82 ಮಾರ್ಕ್ಸನ್ನು OBC ಇತ್ತಂದ್ರೆ, ನಿಮ್ಮದು OBC category ಇತ್ತಂದ್ರೆ 82 ಮಾರ್ಕ್ಸನ್ನು ತಗೊಂಡು CTETಯಲ್ಲಿ ಪಾಸ್ ಆಗ್ಬೋದು ನೀವು. ಸ್ವಲ್ಪ ಅದ್ರ ಬಗ್ಗೆ ಯೂಟ್ಯೂಬ್ಸ್ಗಳಲ್ಲಿ ಇನ್ಫಾರ್ಮೇಷನ್ ತೊಗೊಂಡು CTETನೂ ಕೂಡ ಪಾಸ್ ಮಾಡ್ಕೋಬೋದು. ನೀವು ಒಂದು ವೇಳೆ ನೀವು TETಯಲ್ಲಿ ಪಾಸ್ ಆಗಿಲ್ಲ ಅಂತಂದ್ರೆ ಒಂದು ಒಳ್ಳೆಯ ಅವಕಾಶ. ಯಾಕಂದ್ರೆ ಮುಂಬರುವಂತಹ ದಿನಗಳಲ್ಲಿ ತುಂಬಾ ಕಾಲ್ಫಾರ್ಮ್ ಆಗೋದ್ರಿಂದ ನಾವು ಹೆಚ್ಚು ಪ್ರಯತ್ನ ಮಾಡಿ CTETಯಲ್ಲಾದ್ರೂ TET pass ಆಗೋ ಥರ ನೀವು ಮಾಡಿಕೊಳ್ಳೇಬೇಕು. ಒಂದು ಒಳ್ಳೆಯ ಅವಕಾಶ ಅಂದ್ಕೋರಿ ಇದು. ಆಲ್ರೆಡಿ ನಾವು TETಗೆ ಓದಿರ್ತೀವಿ, ಈಗ ಅದನ್ನೇ ಸ್ವಲ್ಪ ನಾವು ಹೆಚ್ಚು ಒತ್ತು ಕೊಟ್ಟು ಓದ್ಕೊಂಡ್ವಿ ಅಂತಂದ್ರೆ CTETನೂ ಕೂಡ ಪಾಸ್ ಮಾಡ್ಕೋಬೋದು. ಯಾಕಂದ್ರೆ ಜಾಸ್ತಿ ಟೈಮ್ ಐತಿ, ಇನ್ನೂ 2 ತಿಂಗಳವರೆಗೂ ನೀವು ಅದ್ರ ಬಗ್ಗೆ ಅಭ್ಯಾಸ ಮಾಡ್ಬೋದು. ಆಲ್ಮೋಸ್ಟ್ ಕನ್ನಡ ಮತ್ತು ಇಂಗ್ಲೀಷ್ ಸೇಮ್, ನೀವು ಈಗೇನು TETಯಲ್ಲಿ ಫೇಸ್ ಮಾಡಿರ್ತೀರಲ್ಲ ಅದೇ ಇರ್ತೈತಿ. ಬಟ್ ಸೈಕಾಲಜಿ ಮತ್ತು ಮ್ಯಾಥ್ಸು, ಪರಿಸರ ಅಧ್ಯಯನ ಮಾತ್ರ ಬೇರೆ ಲ್ಯಾಂಗ್ವೇಜಲ್ಲಿ, ಅಂದರೆ ಇಂಗ್ಲೀಷ್ ಅಥವಾ ಹಿಂದಿ ಲ್ಯಾಂಗ್ವೇಜಲ್ಲಿ ನೀವು ಫೇಸ್ ಮಾಡಬೇಕಾಗ್ತೈತಿ. ಈಗ TETಯಲ್ಲಿ ಯಾವ ರೀತಿ ಇರ್ತದಲ್ಲ ಪೇಪರ್ 1, ಪೇಪರ್ 2, ಅದೇ ರೀತಿಯಾಗಿ ಸೇಮ್ ಸಬ್ಜೆಕ್ಟ್ಸ್ ಇರ್ತಾವೆ. ಅದರಲ್ಲೂ ಕೂಡ ಪೇಪರ್ 1 ಬರ್ಬೋದು, ಬರಿಬಹುದು, ಪೇಪರ್ 2ನೂ ಕೂಡ ಬರಿಬಹುದು. ಇಲ್ಲಾಂದ್ರೆ ನೀವು ಸ್ಕೋರಿಂಗೋಸ್ಕರನೂ ಕೂಡ ಎಕ್ಸಾಮನ್ನು ಕಟ್ಬೋದು. ಇನ್ನೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟೈಮ್ ಐತಿ, 18ರವರೆಗೂ ಕೂಡ ಟೈಮ್ ಐತಿ, ಡಿಸೆಂಬರ್ 18ರವರೆಗೂ ಕೂಡ ಟೈಮ್ ಐತಿ. ನೀವು ಟ್ರೈ ಮಾಡ್ಬೋದು ಅಂತ ನನ್ನ ಒಂದು ಸಲಹೆ. ಯಾಕಂದ್ರೆ ಮುಂಬರುವಂತಹ ದಿನಗಳಲ್ಲಿ PSTR ಮೇಲೆ ತುಂಬಾ ಕಾಲ್ಫಾರ್ಮ್ ಇರೋದ್ರಿಂದ ಸ್ವಲ್ಪ ಪ್ರಯತ್ನ ಪಡಿರಿ, ಹೆಚ್ಚು ಓದ್ಕೊಳ್ರಿ. ಅದು ಕಂಟಿನ್ಯೂ ಆಗಿ ನಿಮ್ಗೆ PSTRಗೂ ಕೂಡ ಹೆಲ್ಪ್ ಆಗ್ತೈತಿ. ಯಾವುದೇ ರೀತಿಯಾದಂತಹ ವೇಸ್ಟ್ ಆಗಲ್ಲ, ನಿಮ್ಮ ಸ್ಟಡಿ ವೇಸ್ಟ್ ಆಗಲ್ಲ. ಈಗೇನು ನೀವು ಓದ್ತಿರಲ್ಲ ಅದು ಮುಂದೆ PSTRಗೂ ಕೂಡ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರ ನೀವು ಟ್ರೈ ಮಾಡ್ಬೋದು CTETಗೆ. ಅದ್ರ ಬಗ್ಗೆ ಬಹಳಷ್ಟು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ನೀವು ಸಜೆಷನ್ಸ್ಗಳನ್ನು ತಗೊಳ್ಬೋದು. ಮತ್ತು ಇವತ್ತಿಂದ ನಾನು CETಗೋಸ್ಕರ ಸ್ಟಡಿಯನ್ನು ಪ್ರಾರಂಭ ಮಾಡೀನಿ. ಯಾಕಂದ್ರೆ ಯಾವಾಗ ಕರೀತಾರೋ, ಯಾವಾಗ ಕಾಲ್ಫಾರ್ಮ್ ಆಗ್ತೈತಿ ಗೊತ್ತಿಲ್ಲ. ಬಟ್ ನಮ್ಮ ಪ್ರಯತ್ನ ಮಾತ್ರ ಸತತವಾಗಿ ಇರಲೇಬೇಕು. ಈಗಿಂದನೇ ನಾವು ಅಭ್ಯಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಲೇಬೇಕು. ಮತ್ತು ಬಹಳಷ್ಟು ಜನ ಸ್ಟಡಿ ವ್ಲಾಗ್ಸ್ಗಳನ್ನು ಕಂಟಿನ್ಯೂ ಮಾಡಿರಿ ಅಂತ ಹೇಳಿದ್ರಿ. ಅದನ್ನು ಕೂಡ ಕೇಳಿ ತುಂಬಾ ಖುಷಿ ಆಯಿತು. ಬಹಳಷ್ಟು ಜನ ನಿಮ್ಮ ವಿಡಿಯೋಸ್ಗಳಿಂದ ಮೋಟಿವೇಟ್ ಆಕೇತಿ ಅಂಥೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿರಿ. ಅದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಮತ್ತು ಹೀಗೆ ಅಭ್ಯಾಸ ಸ್ಟಾರ್ಟ್ ಮಾಡೋಣ, ಹೀಗೆ ಕಂಟಿನ್ಯೂ ಆಗಿ. ಯಾಕಂದ್ರೆ ಒಂದು ಫ್ಲೋ ಒಳಗೆ ಹೋಗ್ತಿರ್ತೀವಲ್ಲ, ಅದನ್ನು ನಾವು ಗ್ಯಾಪ್ ಮಾಡಿದ್ವಿ ಅಂತಂದ್ರೆ ಮತ್ತೆ ಅದನ್ನು ಪಿಕಪ್ ಮಾಡ್ಕೊಳಕ್ಕೆ ಭಾಳಷ್ಟು ಟೈಮ್ ತಗೋತೈತಿ. ಹೆಂಗಿದ್ರೂ ನಾವೀಗ TETಗೋಸ್ಕರ ಇಷ್ಟು ದಿವಸ ಓದಿವಲ್ಲ, ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ. ಒಂದು 2-3 ದಿವಸ ರೆಸ್ಟ್ ಆದಂಗೆ ಆಯಿತು. ಇವತ್ತಿಂದ ನಾನು ಅಭ್ಯಾಸ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಇವತ್ತು ದಿನಾಂಕ 10, ಡಿಸೆಂಬರ್ 10, 2025. ಇವತ್ತಿನಿಂದ ನಾನು ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇದು ಆಲ್ಮೋಸ್ಟ್ ನೈಟ್ ಆಗಿತ್ತು, ನೈಟ್ 8 o'clock ಆಗಿತ್ತು. ಆವಾಗ ನಾನು ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಮಧ್ಯಾಹ್ನ ಅದು ಕೂಡೋಕ್ಕಾಗಲಿಲ್ಲ. ಬಟ್ ನಾನು ಸ್ಟಾರ್ಟ್ ಮಾಡಿರುವಂತಹ ವಿಷಯ ಈ ಸದ್ಯ ಸೈನ್ಸ್ 10th ಕ್ಲಾಸಿಂದ ಸ್ಟಾರ್ಟ್ ಮಾಡೀನಿ. ಯಾಕಂತಂದ್ರೆ ನಾನು TETಗೆ ಅಭ್ಯಾಸ ಮಾಡಬೇಕಾದ್ರೆ 9thವರೆಗೂ ಕಂಪ್ಲೀಟ್ ಮಾಡ್ಕೊಂಡಿದ್ದೆ. 9th ಇನ್ನೊಂದು ಸ್ವಲ್ಪ ಡೀಪಾಗಿ ಓದ್ಕೋಬೇಕು, ಬಟ್ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೆ. ಈಗ ನಾನು 10thದನ್ನೇ ಕಂಟಿನ್ಯೂ ಮಾಡಿದ್ರಾಯಿತು ಅಂಥೇಳಿ ಅದನ್ನೇ ಸ್ಟಾರ್ಟ್ ಮಾಡ್ಕೊಂಡಿನಿ. 10th first lesson ಓದ್ಕೊಳಕತ್ತೀನಿ. First lesson ರಾಸಾಯನಿಕ ಕ್ರಿಯೆಗಳ ವಿಧಗಳು ಅಂತೈತಿ. ಈ ಪಾಠಗಳನ್ನು ನಾವು ಸ್ವಲ್ಪ ಪ್ರತಿಯೊಂದು ಲೈನನ್ನು ಕೂಡ ನೀಟಾಗಿ ಓದ್ಕೊಂಡು ಯಾವುದು ಇಂಪಾರ್ಟೆಂಟ್ ಅನ್ನಿಸ್ತೈತಿ ಅದನ್ನು ನೋಟ್ಸ್ ಮಾಡ್ಕೋಬೇಕು. ಎಕ್ಸಾಮ್ ಟೈಮಲ್ಲಿ ನಾವು ಬುಕ್ ಓದೋ ಅವಶ್ಯಕತೆ ಇರಲ್ಲ. ಡೈರೆಕ್ಟಾಗಿ ನಾವು ನೋಟ್ಸ್ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಓದ್ಕೊತ ಒಂದು 2-3 ಸರ್ತಿ ಅದನ್ನು ಓದ್ಕೊಂಡ್ವಿ ಅಂತಂದ್ರೆ ನಮ್ಗೆ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗ್ತೈತಿ. ಬುಕ್ಸ್ ಓದೋದು ಅಷ್ಟು ಅವಶ್ಯ ಇರೋದಿಲ್ಲ. ಯಾಕಂದರೆ ಬುಕ್ಸ್ಗಳನ್ನು ಓದಿ ಯಾವುದು ಇಂಪಾರ್ಟೆಂಟ್ ಅನ್ನಿಸ್ತದೆ ಅದನ್ನೇ ಬರ್ಕೊಂಡಿರ್ತೀವಲ್ಲ, ಬುಕ್ಸಲ್ಲಿ ನಮಗೆ ಹೆಚ್ಚು ಯೂಸ್ ಆಗೋದಿಲ್ಲ. ಈ ನೋಟ್ಸೇ ತುಂಬಾ ಹೆಲ್ಪ್ ಆಗ್ತೈತಿ. 2-3 ಸರ್ತಿ ನಾವು ಇದನ್ನು ಓದ್ಕೊಂಡು ರಿವಿಷನ್ ಮಾಡ್ಕೋಬೋದು. ಮತ್ತು ಎಲ್ಲರಿಗೂ ಕೂಡ PSTRದು ಸಿಲೆಬಸ್ ಯಾವ ರೀತಿ ಯಾವುದು ಓದ್ಕೋಬೇಕು ಅಂಥೇಳಿ ಸ್ವಲ್ಪ ಗೊಂದಲದೊಳಗದೀವಿ. ಯಾಕಂತಂದ್ರೆ 10-11 ವರ್ಷ ಆಯಿತು PSTRದು ಕಾಲ್ ಫಾರ್ಮು ಇಲ್ಲ, ಅದ್ರ ಬಗ್ಗೆ ಯಾವುದೇ C&R rule ಕೂಡ ಇಲ್ಲ. ಇಲ್ಲಿ ಬರುವಂತಹ ವಿಷಯಗಳು ಕಾಮನ್ ಆಗಿ ಇಂಗ್ಲೀಷ್, ಕನ್ನಡ, ಸೈನ್ಸ್ ಮತ್ತು ಮ್ಯಾಥ್ಸ್, ಅದ್ರ ಜೊತೆಗೆ GK ಇರ್ತೈತಿ. ಸೈಕಾಲಜಿ ಅಂತೂ ಆಲ್ಮೋಸ್ಟ್ ಎಲ್ಲದರಲ್ಲೂ ಸೇಮ್ ಇರ್ತೈತಿ. ನೀವು ಯಾವುದೇ ಸಬ್ಜೆಕ್ಟ್ ನಿಮಗೆ ಗೊತ್ತಿಲ್ಲಪ್ಪ ಸಿಲೆಬಸ್ ಅಂತಂದ್ರೆ ನೀವು ಸ್ಟಾರ್ಟಿಂಗ್ ಸೈಕಾಲಜಿ ಮತ್ತು ಕನ್ನಡ ವ್ಯಾಕರಣ ಈ ರೀತಿ ನಮಗೆ ಕಾಮನಾಗಿ ಗೊತ್ತಿರುವಂತಹ ವಿಷಯಗಳನ್ನೇ ಓದ್ಕೊತ ಹೋಗಬೇಕು. ಬರೀ ಸಿಲೆಬಸ್ ನಮಗೆ ಗೊತ್ತಿಲ್ಲ ಅಂಥೇಳಿ ಬಿಡೋದಕ್ಕಿಂತಲೂ ಆಲ್ಮೋಸ್ಟ್ ಎಲ್ಲದರಲ್ಲೂ ಸೇಮ್ ಬರುವಂಥದ್ದು ಇವೆಲ್ಲ ವಿಷಯಗಳನ್ನು ನಾವು ಸ್ಟಾರ್ಟ್ ಮಾಡಬೇಕು. ನಾನೀಗ ಕನ್ನಡ ವ್ಯಾಕರಣ ಇಂಗ್ಲೀಷ್ ವ್ಯಾಕರಣ ಮತ್ತು ಸೈಕಾಲಜಿ, ಸೈನ್ಸ್, ಮ್ಯಾಥ್ಸ್ ಮತ್ತು ಇಲ್ಲಿ ಯಾವುದೇ ರೀತಿಯಾದಂತಹ ಪೆಡಗಾಗಿ ನಮಗೆ ಯೂಸ್ ಆಗಲ್ಲ CETಯಲ್ಲಿ. ಈಗಿರೋ ಲಾಸ್ಟ್ ನಡೆದಿರುವಂತಹ ಎಕ್ಸಾಮ್ಸ್ಗಳ ಪ್ರಕಾರ ಈ CETಯಲ್ಲಿ ಪೆಡಗಾಗಿ ಯಾವುದೇ ರೀತಿಯಾದಂತಹ ಯೂಸ್ ಇರಲ್ಲ. ಜಸ್ಟ್ ನಾವು ಕನ್ನಡ ಗ್ರಾಮರ್ ಓದ್ಕೋಬೇಕು, ಪಾಯಿಂಟ್ ಟು ಪಾಯಿಂಟ್ ಪ್ರತಿಯೊಂದನ್ನು ಓದ್ಕೋಬೇಕು. ಸ್ವಲ್ಪದ್ರ ಮಟ್ಟಿಗೆ ಕವಿ ಕಾವ್ಯ ಪರಿಚಯಗಳನ್ನು ಓದ್ಕೋಬೇಕಾಗ್ತೈತಿ. ಅದನ್ನು ನಾವು ಸಿಲೆಬಸ್ ಬಿಡುಗಡೆ ಆದಮೇಲೆ ಅದನ್ನು ನೋಡ್ಕೊಳ್ಳೋಣ. ಈಗ ಗ್ರಾಮರ್ ಪಾರ್ಟ್ಸ್ಗಳನ್ನು ಓದ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಕಂಪ್ಯೂಟರ್ ಕಂಪಲ್ಸರಿ 25 ಮಾರ್ಕ್ಸಿಗೆ ಇರ್ತೈತಿ. ಅದನ್ನು ನಾವು ಕ್ಲಿಯರಾಗಿ ಪ್ರತಿಯೊಂದು ಪಾಯಿಂಟನ್ನು ನೀಟಾಗಿ ಓದ್ಕೋಬೇಕು. ನಾನು ಯಾವ ವೀಡಿಯೋಸ್ಗಳನ್ನು ನೋಡಾಕತ್ತೀನಿ ಅಂತ ಹೇಳಿ ಆಲ್ರೆಡಿ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೆ, ಅಲ್ಲಿ ನೀವು ನೋಡ್ಬೋದು. ಮತ್ತು ಡೈಲಿ ಪ್ರಚಲಿತ ಘಟನೆಗಳ ಬಗ್ಗೆ ವಿಡಿಯೋಸ್ಗಳನ್ನು ನೋಡ್ಕೋತಾ ಇರ್ರಿ, ಅಪ್ಡೇಟ್ ಆಗಿರ್ರಿ. ಅದ್ರ ಜೊತೆಗೆ ಇನ್ನೊಂದು ಆರೋಗ್ಯ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ ಅಂತೇಳಿ ಸ್ವಲ್ಪ ಟಾಪಿಕ್ ಬರ್ತೈತಿ. ಅದನ್ನು ಹೀಗೆ ನೀವು ಕಂಪ್ಲೀಟ್ ಮಾಡಿ ಇಟ್ಕೊಂಬಿಡ್ರಿ. ಅದನ್ನು ಎಕ್ಸಾಮ್ ಟೈಮಲ್ಲಿ ಜಸ್ಟ್ ರೀಡ್ ಮಾಡಿದರೆ ಸಾಕು. ಬಸ್, ಭಾಳಷ್ಟು ಸಿಲೆಬಸ್ ಇಲ್ಲ ಅದ್ರ ಮೇಲೆ, ಕೆಲವೊಂದು 2-3 ಟಾಪಿಕ್ಸ್ ಬರ್ಬೋದಷ್ಟೇ ಅದ್ರ ಮೇಲೆ. ಅಷ್ಟನ್ನು ನಾವು ಒಂದು 2-3 ದಿವಸದಲ್ಲಿ ಓದಿ ಬರ್ಕೊಂಡು ಇಟ್ಕೊಬೋದು ಯಾವ ವಿಡಿಯೋಸ್ಗಳಂಥೇಳಿ. ಮತ್ತು ಸಿಲೆಬಸ್ನ ಒಂದು ಪಿಕ್ಕನ್ನು, ಮೊದಲು ನಡೆದಿರುವಂತಹ ಸಿಲೆಬಸ್ನ ಪ್ರಕಾರ ಒಂದು ಪಿಕ್ಕನ್ನು ಕಳಿಸ್ತೀನಿ. ಅದನ್ನು ನೀವು ಯೂಟ್ಯೂಬ್ನಲ್ಲಿ ಆ ಟಾಪಿಕ್ಸ್ಗಳನ್ನು ಸರ್ಚ್ ಮಾಡಿ ಅದ್ರ ಬಗ್ಗೆ ನೀವು ಪಾಯಿಂಟ್ಸ್ಗಳನ್ನು ಬರ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ಮತ್ತು ಇಂಗ್ಲೀಷು, ಕನ್ನಡ, ಸೈನ್ಸ್, ಮ್ಯಾಥ್ಸು, ಪ್ರಚಲಿತ ಘಟನೆಗಳು ಮತ್ತು ಇಲ್ಲಿ ಸೋಷಿಯಲ್ ಸೈನ್ಸ್ ಯಾವುದೇ ರೀತಿಯಾದಂಥ ಹೆಚ್ಚು ಅಭ್ಯಾಸ ಮಾಡೋ ಅವಶ್ಯಕತೆ ಇಲ್ಲ ನಮಗೆ. ಪ್ರಚಲಿತ ಘಟನೆಗಳಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ ಬರ್ಬೋದು, ಅದ್ರ ಮೇಲೆ ಭಾಳಷ್ಟು ಏನು ಬರೋದಿಲ್ಲ. ಇವತ್ತು ಮೊದಲನೇ ಪಾಠ ಸೈನ್ಸ್ 10th ಕ್ಲಾಸಿಂದು ಒಂದು ಪೂರ್ಣ ಭಾಗ ಮುಗಿಸ್ಕೊಂಡಿನಿ, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನಾಳೆ ಕವರ್ ಮಾಡ್ಕೋತೀನಿ. ಸೈನ್ಸ್ ಆದಮೇಲೆ ನಾನೀಗ ತೊಗೊಂಡಿರುವಂತಹ ವಿಷಯ ಕಂಪ್ಯೂಟರ್. ಇವತ್ತು ಕಂಪ್ಯೂಟ್ರ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿನಿ. ಆಲ್ರೆಡಿ ನಾನು ಲಾಸ್ಟ್ ಟೈಮಲ್ಲಿ ಇನ್ನೇನು CET ಕರೀತಾರ ಅಂತ ಅಂದ್ಕೊಂಡಿದ್ವಿ, ಆವಾಗ ನಾನು ಕಂಪ್ಯೂಟ್ರ್ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ಚಾಪ್ಟ್ರ್ ಪೂರ್ತಿಯಾಗಿ ಮುಗಿಸ್ಕೊಂಡಿದ್ದೆ. ಬಟ್ ಅದರದ್ದು ಅದೇ ಬುಕ್ಕಲ್ಲಿ ಬೇರೆ ಬೇರೆ ವಿಷಯಗಳನ್ನು ಬರ್ಕೊಂಡು ಪೂರ್ತಿ ಬುಕ್ ಮುಗಿಸ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಮತ್ತೀಗ ಹೊಸದಾಗಿ ಸ್ಟಾರ್ಟ್ ಮಾಡ್ಕೊಂಡಿನಿ. ನಾವು ಕಂಪ್ಯೂಟ್ರ್ ಸ್ವಲ್ಪ 2-3 ಸರ್ತಿ ಆದರೂ ರಿವಿಷನ್ ಮಾಡ್ಕೊಳ್ಳೇಬೇಕು ಟಾಪಿಕ್ಸ್ಗಳನ್ನು ಎಕ್ಸಾಮ್ ಅನ್ನೋಷ್ಟಿಗೆ. ಅದಕ್ಕೋಸ್ಕರ ಈಗಿಂದನೇ ಸ್ಟಾರ್ಟ್ ಮಾಡ್ಕೊರಿ. ಸ್ವಲ್ಪ ಕಾಂಪ್ಲಿಕೇಟೆಡ್ ಅನಿಸುವಂತಹ ನಿಮ್ಮ ನಿಮಗೆ ಕಾಂಪ್ಲಿಕೇಟೆಡ್ ಅನ್ನುವಂತಹ ವಿಷಯಗಳನ್ನು ನೀವು ಈಗಿಂದನೇ ಸ್ಟಾರ್ಟ್ ಮಾಡ್ಕೊರಿ. ಈಗ ಕಂಪ್ಯೂಟ್ರ್ ಅಂದ್ರೂ ಎಲ್ಲರಿಗೂ ಸ್ವಲ್ಪ ಹೊಸದಾಗಿ ಇರುವಂತಹ ಸಬ್ಜೆಕ್ಟ, ಅದಕ್ಕೋಸ್ಕರ ಈಗಿಂದನೇ ಕಂಪ್ಯೂಟ್ರ್ ಸ್ಟಾರ್ಟ್ ಮಾಡ್ಕೋರಿ. ನೀವು ಸೈನ್ಸಲ್ಲಿ ವೀಕ್ ಇದ್ರೆ ಅದನ್ನು ಸ್ಟಾರ್ಟ್ ಮಾಡ್ಕೋರಿ. ಮತ್ತು ಕನ್ನಡ ಅದು ಸ್ವಲ್ಪ ನಮ್ಗೆ ಬರ್ತಿರ್ತೈತಿ ಆಲ್ಮೋಸ್ಟ್, ಅದಕ್ಕೋಸ್ಕರ ನೀವು ಎಕ್ಸಾಮ್ ಇನ್ನೇನು ಕಾಲ್ ಫಾರ್ಮ್ ಆಯಿತು ಅಂದಾಗ ಆವಾಗ ನೀವು ಅಭ್ಯಾಸ ತೊಗೋಬೋದು. ಒಂದು 2 ಮಂತ್ಸ್ ಆದರೂ ನಮಗೆ ಟೈಮ್ ಕೊಡ್ತಾರೆ, ಆವಾಗ ನಾವು ಗ್ರಾಮರ್ ಪಾರ್ಟ್ಸ್ ಅದು ನೋಡ್ಕೋಬೋದು. ಈಗಿಂದನೇ ಯಾವಾಗ ಯಾವಾಗಾದರೂ ಬೇಜಾರಾದಾಗ ಕಂಪ್ಯೂಟ್ರ, ಸೈನ್ಸ್ ಮತ್ತು ಮ್ಯಾಥ್ಸ್ಗಳನ್ನು ಓದಬೇಕಾದ್ರೆ ಬೇಜಾರಾದಾಗ ಮಧ್ಯದಲ್ಲಿ ಒಂದೊಂದು ಟಾಪಿಕ್ ಮುಗಿಸ್ಕೋಬೋದು, ಗ್ರಾಮರ್ ಪಾರ್ಟ್ಸ್ಗಳನ್ನು, ಇಂಗ್ಲೀಷ್ ಮತ್ತು ಕನ್ನಡ ಗ್ರಾಮರ್ಸ್ಗಳನ್ನು. ಈ ರೀತಿಯಾಗಿ ನಿಮ್ಮ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೋರಿ ಅಂಥೇಳಿ ನಾನು ಸಜೆಸ್ಟ್ ಮಾಡ್ತೀನಿ. ಮತ್ತು ಸೈಕಾಲಜಿ ಕೂಡ 25 ಮಾರ್ಕ್ಸಿಗೆ ಇರ್ತೈತಿ CETಯಲ್ಲಿ, ಅದನ್ನು ಕೂಡ ನಾವು ಕವರ್ ಮಾಡ್ಕೋಬೇಕು. ಮತ್ತು ಈಗ gpstr GPTಗೆ ನೀವು ರೆಡಿ ಆಗಾಕತ್ತೀರಿ ಅಂತಂದ್ರೆ ಅಲ್ಲಿ 50 ಮಾರ್ಕ್ಸಿಗೆ ಇರ್ತೈತಿ ಸೈಕಾಲಜಿ. ಮತ್ತು ಕನ್ನಡ, ನೀವು ಕನ್ನಡ ಅಲ್ಲಿ ನಮ್ಗೆ 100 ಸಪ್ರೇಟ್ ಇರ್ತೈತಿ, 100 ಮಾರ್ಕ್ಸಿಂದು ಎಕ್ಸಾಮ್, ಪೇಪರ್ 1 ಎಕ್ಸಾಮಿಗೆ 100 ಮಾರ್ಕ್ಸಿಂದು ಕನ್ನಡ ಇರ್ತೈತಿ. ಮತ್ತು 25 ಮಾರ್ಕ್ಸ್ ಆಪ್ಷನಲ್ ಅಂದರೆ MCQs ಇರ್ತೈತಿ. ಟೋಟಲಿ 125ಗೆ ನಾವು ಕನ್ನಡವನ್ನು ಫೇಸ್ ಮಾಡಬೇಕು GPT ಒಳಗೆ. ಈಗಿಂದನೇ ನೀವು ಪ್ರಿಪೇರ್ ಆಗ್ಬೋದು. ಬೇಸಿಕ್ ವಿಷಯಗಳ ಬಗ್ಗೆ ನೀವು ಈಗಿಂದನೇ ಸ್ಟಾರ್ಟ್ ಮಾಡ್ಬೋದು. ಆಲ್ಮೋಸ್ಟ್ GPSTRಗೆ ಇರುವಂತಹ ವಿಷಯಗಳು ನಿಮಗೆಲ್ಲ ಗೊತ್ತಿರ್ತೈತಿ, ಯಾವ್ಯಾವ ವಿಷಯಗಳಂಥೇಳಿ. ಬೇಕಿದ್ರೆ ನೀವು ಮುಲ್ತಾನ್ ಸರ್ದು ಇಲ್ಲಾಂದ್ರೆ ಬೇರೆ ಬೇರೆ ಚಾನಲ್ಸ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು. ಈಗ ಆಲ್ರೆಡಿ ಅದ್ರ ಬಗ್ಗೆ ಸಿಲೆಬಸ್ ಏನು, ಯಾವ ರೀತಿಯಾಗಿ ನಾವು ಸ್ಟಡಿ ಮಾಡಬೇಕು ಮತ್ತು ಯಾವ ಸಬ್ಜೆಕ್ಟ್ಸ್ಗಳು ಎಷ್ಟು ಮಾರ್ಕ್ಸಿಗೆ ಅದಾವು ಮತ್ತು ಈ ರೀತಿಯಾದಂಥ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಿರ್ತೈತಿ. ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ನನಗೆ ಅಷ್ಟು ಗೊತ್ತಿರಲ್ಲ, ಬಟ್ ಯಾವ ರೀತಿಯಾಗಿ ನಾವು ಅಭ್ಯಾಸ ಮಾಡಬೇಕು ಅನ್ನೋದನ್ನು ನಾನು ಗೃಹಿಣಿಯರಾಗಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಅಷ್ಟೇ. ಯಾವ ವಿಷಯಗಳು ಮತ್ತು ಎಷ್ಟು ಮಾರ್ಕ್ಸಿಗೆ ಇರ್ತಾವು ಅಂತನ್ನೋದನ್ನು ಸ್ವಲ್ಪ ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಸ್ಗಳಿಂದ ನೋಡಿಕೊಂಡ್ರೆ ಒಳ್ಳೆಯದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುವಂತಹ ವಿಷಯಗಳೇ ಎಲ್ಲ, ಎರಡೂ ಕಡೆಯೂ ಕಾಮನ್ ಸಬ್ಜೆಕ್ಟ್ಸೇ ಅದಾವು. ಬಟ್ ನಮ್ಗೆ MCQs ಇರ್ತಾವು, ಅವ್ರಿಗೆ ಏನಿರ್ತೈತಿ ಡೀಟೇಲಾಗಿ ರೈಟಿಂಗ್ ಒಳಗೈತೆ ಅವ್ರಿಗೆ ಅಷ್ಟೇ. ಇದೇ ಡಿಫ್ರೆನ್ಸ್. ಅವರು ರೈಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ನಾವು MCQಸ್ಗಳನ್ನು ಓದ್ಕೊಂಡು ಓದ್ಕೊಂಡು ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್, ನೀಟಾಗಿ ಓದ್ಕೊಂಡು ನೋಟ್ಸ್ ಮಾಡ್ಕೊರಿ. ಎಕ್ಸಾಮ್ ಟೈಮಲ್ಲಿ ಇದು 2-3 ಸರ್ತಿ ಆದರೂ ರಿವಿಷನ್ ಮಾಡ್ಕೊಳಕ್ಕೆ ನಿಮಗೆ ಹೆಲ್ಪ್ ಆಗ್ತೈತಿ.
ಈ ರೀತಿಯಾಗಿ ನನ್ನ ಅಭ್ಯಾಸವನ್ನು ಈಗ ಸ್ಟಾರ್ಟ್ ಮಾಡ್ಕೊಂಡೀನಿ. ನೀವು ಕೂಡ ಸ್ಟಾರ್ಟ್ ಮಾಡ್ಕೊರಿ. ಆದಷ್ಟು ಬೆಳಿಗ್ಗೆ ಎದ್ದು ಒಂದು ತಾಸಾದರೂ ನಾವು ಅಭ್ಯಾಸ ಮಾಡೋಣ. ಇನ್ಮೇಲಿಂದ ಸ್ವಲ್ಪ ಬೇಗ ಎದ್ದು ಅಭ್ಯಾಸ ಮಾಡ್ಕೊಳ್ಳೋಣ. ನಾನು ಕೂಡ ಎದ್ದು ಅಭ್ಯಾಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ಟೈಮ್ ಕೂಡ ಶೇರ್ ಮಾಡ್ಕೋತೀನಿ. ಅದೇ ರೀತಿಯಾಗಿ ರೊಟೀನ್ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಅಭ್ಯಾಸದ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂತಂದ್ರೆ ಒಂದೇನೋ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗ್ತೈತಿ. ಮಧ್ಯಾಹ್ನ ಟೈಮಲ್ಲಿ ನಾವು ಮಾಡೇ ಮಾಡ್ತೀವಿ, ಬಟ್ ಬೆಳಿಗ್ಗೆ ಒಂದು ಯಾವುದಾದ್ರೂ ಸಬ್ಜೆಕ್ಟ್ ಮುಗಿಸ್ಕೊಂಡ್ವಿ ಅಂತಂದ್ರೆ ಈ ಒಂದು ಓದಿದ್ನಪ್ಪ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಬರ್ತೈತಿ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ TETಯಲ್ಲಿ ರಾತ್ರಿ ಕುಂತಿದ್ದೇ ಹೆಚ್ಚು. ಒಂದ್ರ ಮ್ಯಾಲೆ ಒಂದ್ರ ಒಳಗೆ ನಾನು ಮಕ್ಕೊಂಡಿದ್ದೇ ಇಲ್ಲ. 1, 1:30, 2, ಲಾಸ್ಟ್ ಲಾಸ್ಟ್ ನಾನು 3 ಗಂಟೆವರೆಗೂ ಓದ್ಕೊಂಡೀನಿ ಮ್ಯಾಥ್ಸನ್ನು. ಮ್ಯಾಥ್ಸು ಬೇರೆ ಸಬ್ಜೆಕ್ಟ್ಸ್ಗಳನ್ನು ಕೂಡ ನಾನು ಹೆಚ್ಚು ಓದ್ಕೊಂಡಿದ್ದೆ. ಹೀಗಾಗಿ ಸ್ವಲ್ಪ ಸ್ಕೋರ್ ಹೆಚ್ಚಿಗೆ ಮಾಡೋಕ್ಕೆ ನನಗೆ ಅಲ್ಲಿ ಅನುಕೂಲ ಆಯಿತು. ಮತ್ತು ಈ ಸರ್ತಿ TET ಕೂಡ ಹೋದ ವರ್ಷಕ್ಕೆ ಹೋಲಿಸಿದ್ವಿ ಅಂತಂದ್ರೆ ಈ ಸರ್ತಿ ಭಾಳಷ್ಟು ಈಸಿಯಾಗಿತ್ತು. ನನ್ನ ಟಾರ್ಗೆಟ್ ಈ ಕ್ವಶನ್ ಪೇಪರ್ ನೋಡಿದ್ರೆ ನನ್ನ ಇನ್ನೂ ಬಿಡಿಸ್ಬೋದಾಗಿತ್ತು. ಸ್ವಲ್ಪ ಎಡವಟ್ಟು ಮಾಡ್ಕೊಂಬಿಟ್ಟೆ ಎಲ್ಲರಂಗೂ ಕೂಡ ನಾನು. ಆದರೂ 124 ಆಗೈತಿ. ಇನ್ನೂ 7-8 ಮಾರ್ಕ್ಸ್ ಬರುವಷ್ಟು ಕೆಪಾಸಿಟಿ ಇತ್ತು, ಬಟ್ ಆಗಲಿಲ್ಲ. ಇರಲಿ ಸಾಕು, ಇಷ್ಟಾದರೂ ಬಂದೈತಿ ಅಂಥೇಳಿ ಖುಷಿ ಪಡೋಣ. ಯಾವ್ಯಾವ ಕ್ವಶನ್ಸ್ಗಳನ್ನು ನಾನು ಮಿಸ್ಟೇಕ್ ಮಾಡೀನಿ ಅಂಥೇಳಿ ಒಂದು ಯಾವುದಾದ್ರೂ ವಿಡಿಯೋ ಮಾಡಿ ನಿಮಗೆ ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ, ಯಾವ ರೀತಿಯಾಗಿ ನಾವು ತಪ್ಪುಗಳನ್ನು ಮಾಡ್ತೀವಿ ಅಂಥೇಳಿ ಅದೇ ತಪ್ಪುಗಳು ಮುಂದೆ ಆಗಬಾರ್ದು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಬೇಕಿದ್ರೆ ಕ್ವೆಶನ್ ಪೇಪರ್ ಮುಂದಿಟ್ಕೊಂಡು ತೋರಿಸ್ತೀನಿ ನಿಮ್ಗೆ. ಈ ರೀತಿಯಾಗಿ ಅಭ್ಯಾಸವನ್ನು ನಾನು CETಗೋಸ್ಕರ ಸ್ಟಾರ್ಟ್ ಮಾಡ್ಕೊಂಡೀನಿ. ಇನ್ನೇನು ಕೆಲವೇ ದಿವಸಗಳಲ್ಲಿ TET result ಕೂಡ ಬರ್ತೈತಿ. ಅದಾದಮೇಲೆ ಯಾಕಂದ್ರೆ ಫಾಸ್ಟ್ ಪ್ರೊಸೆಸ್ ನಡೆದೈತಿ. ಯಾವಾಗ್ಲೂ ಒಂದು ವೀಕ್ ಆದಮೇಲೆ ಒಂದು 8-10 ದಿವಸ ಆದಮೇಲೆ ಕೀ ಆನ್ಸರ್ ಬಿಡ್ತಿದ್ರು. TET exam ಆದ ಒಂದು 8-10 ದಿವ್ಸಕ್ಕೆ ಕೀ ಆನ್ಸರ್ ಬಿಡ್ತಿದ್ರು. ಬಟ್ ಈ ಸರ್ತಿ ಎಕ್ಸಾಮ್ ಮುಗಿದ ಒಂದು 2-3 ಗಂಟೆಗಳಲ್ಲಿನೇ ಕೀ ಆನ್ಸರ್ ಬಿಟ್ಟಾರ ಗೌರ್ಮೆಂಟ್ ಕಡೆಯಿಂದ. ಇದು ತುಂಬಾ ಆಶ್ಚರ್ಯಕರವಾದಂತಹ ವಿಷಯ. ಎಷ್ಟು ಫಾಸ್ಟಾಗಿ ಪ್ರೊಸೆಸ್ ನಡೆದೈತಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಮತ್ತು ಆಲ್ರೆಡಿ ಈಗ ಬಹಳಷ್ಟು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ನೋಡಿರ್ತೀವಿ, ಯಾವ ಭಾಗಕ್ಕೆ ಎಲ್ಲಿ ಎಲ್ಲಿ ಎಷ್ಟು ಯಾವುದ್ರ ಮೇಲೆ ಪೋಸ್ಟ್ಗಳು ಬಿಡಾಕ್ತಾರಂಥೇಳಿ. ಇದಂತ್ರೂ ನಿಜಾನೇ. ಯಾಕಂದ್ರೆ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಿರುವಂತಹ ಚರ್ಚೆಗಳ ಪ್ರಕಾರ ಒಂದು 10,000 ಪೋಸ್ಟ್ಗಳು ಕರಿಬೋದು ಅಂಥೇಳಿ ಐತಿ. ಅದು ಕೂಡ ಪ್ರೊಸೆಸ್ಸಲ್ಲಿ ನಡೆದೈತಿ. ಅದಕ್ಕೋಸ್ಕರ ನಮ್ಮ ವರ್ಕ್ ಏನೈತಲ್ಲ ಫಾಸ್ಟಾಗಿ ನಡಿಬೇಕು. ನಮ್ಮ ಕೆಲಸ ಅವ್ರ ಕೆಲಸ ಅವ್ರು ಫಾಸ್ಟಾಗಿ ಮಾಡಾಕ್ತಾರಂದ್ರೆ ನಾವು ಕೂಡ ಎಲ್ಲ ವಿಷಯಗಳನ್ನು ಪೂರ್ತಿಯಾಗಿ ಪರ್ಫೆಕ್ಟಾಗಿ ಸ್ಟಡಿ ಮಾಡಲೇಬೇಕು.
ಎಲ್ಲರೂ ಕೂಡ TET ಮುಗೀತು ಅಂಥೇಳಿ ಬಿಟ್ಬಿಡಬೇಡ್ರಿ, ಇದೇ ಎನರ್ಜಿ ಇಟ್ಕೊಂಡು. ಯಾಕಂದ್ರೆ ಈಗ ಒಂದು 2, 3, 4 ದಿವಸ ಆಯಿತು ನಮ್ಮದು TET ಮುಗಿದು. ಇದೇ ಎನರ್ಜಿ ಒಳಗೆ ಮುಂದಿನ ಅಭ್ಯಾಸ ಕೂಡ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ನಾನಂತೂ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾಯಿತು, ನೀವು ಕೂಡ ಸ್ಟಾರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಮತ್ತು ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ಗೃಹಿಣಿಯರಿಗೆ ಮೋಟಿವೇಟ್ ಆಗ್ತಾವಂತ ತಿಳ್ಕೊಂಡು ವಿಡಿಯೋಸ್ಗಳನ್ನು ಮಾಡಾಕ್ತೀನಿ. ಇವತ್ತು ನಾನು ಮಾಡಿರುವಂತಹ ಅಭ್ಯಾಸ ಸೈನ್ಸ್ ಮತ್ತು ಕಂಪ್ಯೂಟರ್. ಯಾಕಂದ್ರೆ ಕಂಪ್ಯೂಟರ್ ನಾವು ಈಗಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೇಬೇಕು. ಯಾಕಂದರೆ ಪೂರ್ತಿ ಕವರ್ ಆಗಿ ಎರಡು ಸರ್ತಿ ಆದರೂ ರಿವಿಷನ್ ಆಗಬೇಕು ಅದು ಎಕ್ಸಾಮ್ ಬರುವಷ್ಟಿಗೆ. ಅದಕ್ಕೋಸ್ಕರ ಈಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ಬಹಳಷ್ಟು ಜನ ಟೆಲಿಗ್ರಾಮ್ದು ಲಿಂಕ್ ಎಲ್ಲಿ ನಾವು ಯಾವ ರೀತಿಯಾಗಿ ಜಾಯಿನ್ ಆಗಬೇಕು ಅಂತ ಕೇಳಾಕ್ತಿದ್ರಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಟೆಲಿಗ್ರಾಮ್ ಲಿಂಕ, ನನ್ನ ಚಾನಲ್ನ ಲಿಂಕ. ಅಲ್ಲಿ ಹೋದ ತಕ್ಷಣ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.